ಸಾಕಷ್ಟು ಜನದ ಮನೇಲಿ ದುಡ್ಡು ನಿಲ್ತಾ ಇಲ್ಲ, ದುಡ್ಡಿನ ಕಷ್ಟ, ನೆಮ್ಮದಿ ಇಲ್ಲ, ನಮಗೇನು ಪರ್ಚೇಸ್ ಮಾಡೋಕೆ. ಹತ್ತಿ ಮರನ ಎಲ್ಲರೂ ಟಚ್ ಮಾಡಬೇಕು. ನನ್ನ ಹತ್ರ ವೀಡಿಯೋ ಇದೆ, ತೋರಿಸ್ತೀನಿ. ನಾನು ಡೈಲಿ ಟಚ್ ಮಾಡ್ತೀನಿ. ಹತ್ತಿ ಮರವನ್ನು ನೀವು ಹೋಗಿ ಟಚ್ ಮಾಡಬೇಕು. ಹತ್ತಿ ಮರ ಅಂದರೆ ಅದು ಭಾಳ ವಿಶೇಷವಾಗಿ ಸಾಕ್ಷಾತ್ ದೇವ್ರುಗಳು ರೆಸ್ಟ್ ಕೂತ್ಕೊಂಡಂಥ ಮರಗಳದು. ನೀವು ಹೋಗಿ ನಿಮ್ಮ ಕೈಲಿ ಎಷ್ಟಾಗುತ್ತೆ ಅಷ್ಟು ನಿಮಿಷ ಮುಟ್ಟಬೇಕು. ಅವಾಗ ನಿಮ್ಮ ಮನೇಲಿ ದುಡ್ಡು ಅನ್ನೋದು ಬಂದೇ ಬರುತ್ತೆ. ಅದು ಹೆಂಗೆ ಬರುತ್ತೋ ಗೊತ್ತಿಲ್ಲ, ದುಡ್ಡು ಬರುತ್ತೆ. ದುಡ್ಡು, ಸಾಲ ಏನು ನೂರಿರಲಿ ರೀ, ಡೈಲಿ ಒಂದು ರೌಂಡ್ ಹತ್ತಿ ಮರ ಹಿಂಗೆ ಮುಟ್ಟಕ್ಕೆ ಸ್ಟಾರ್ಟ್ ಮಾಡಿರಿ, ಬೆಳ್ಳಲ್ಲಿ ಪರ್ಸ್ ನಿಮ್ಮಲ್ಲಿರೋ ನೆಗೆಟಿವ್ ಇಲ್ಲ ಹೋಗಿ ಪಾಸಿಟಿವ್ ಆಗ್ಬಿಡುತ್ತೆ. ಮತ್ತು ಮಕ್ಕಳು ಯಾರು ಓದ್ತವ್ರೆ, IAS, IPS exam, 10th, PUC, ಇವರೆಲ್ಲರೂ ಕೂಡ ಡೈಲಿ ಹಳ್ಳಿ ಮರ ಮುಟ್ಟಬೇಕು. ಹಳ್ಳಿ ಮರನ ಮುಟ್ಬಿಟ್ರೆ ನಿಮ್ಮಲ್ಲಿ ಏನು ಅನ್ಕತ್ತೆ ಇರ್ತೀರ ಅದು ನೀವು ಏನು ಆ ಮರನ ಬೇಡ್ತೀರ, ಆ ಬಲ ಆಶೀರ್ವಾದ ಮಾಡಿಬಿಡುತ್ತೆ 100%. ಆ ಮರಕ್ಕೆ ಅಷ್ಟು ಪವರ್ ಇದೆ, ನೀವು ಮುಟ್ಟಬೇಕು, ಆ ಮರನ ಟಚ್ ಮಾಡಬೇಕು. ಇದನ್ನು ದಯವಿಟ್ಟು ಎಲ್ಲರೂ ಕೂಡ ಯೂಟ್ಯೂಬಲ್ಲಿ ವೀಡಿಯೋ ಹಿಡಿದು ಎಲ್ಲ ವೈರಲ್ ಮಾಡಿ, ತುಂಬ ಜನಕ್ಕೆ ಒಳ್ಳೇದಾಗುತ್ತೆ, 4 ಜನಕ್ಕೆ ಒಳ್ಳೇದಾಗುತ್ತೆ. ನಾನು ವೀಡಿಯೋನ ನೆಕ್ಸ್ಟ್ ಟೈಮ್ ಹಾಕ್ತೀನಿ. ನನ್ನ ಹತ್ರ ನಾನು ವೀಡಿಯೋ ಮಾಡೋದೆಲ್ಲ ವೀಡಿಯೋ ಮಾಡಿದ್ದೀನಿ, ನಾನು ಮುಟ್ಟಿರೋದೆಲ್ಲ ನನ್ನ ಮೊಬೈಲಲ್ಲಿದೆ. ಆದರೂ ಕೂಡ ನಿಮಗೆ ನಾನು ಹೇಳ್ತಾಯಿದ್ದೀನಿ, ತುಂಬ ಪಾಸಿಟಿವ್ ಆಗುತ್ತೆ 100%.
ಸುತ್ತಲೂಬಹುದಾ?
ಸುತ್ತೋದಕ್ಕಿಂತ ಮುಟ್ಟಬೇಕು, ಮುಟ್ಟಬೇಕು.
ಮುಟ್ಟಬೇಕು.
ಅದು ನಿಮ್ಮ ಎನರ್ಜಿ, ನೆಗೆಟಿವ್ ಎನರ್ಜಿನ ಅದನ್ನು ಎಳ್ಕೊಂಡು ಅದು ಪಾಸಿಟಿವ್ ಕೊಡುತ್ತೆ. ನೀವು ಸುತ್ತಿರೋ ಏನೂ ಪ್ರಯೋಜನ ಇಲ್ಲ 100%. ನೀವು ಅದನ್ನು ಟಚ್ ಮಾಡಬೇಕು, ಟಚ್ ಮಾಡಬೇಕು. ಮರವನ್ನು ಹಿಂಗೆ ಟಚ್ ಮಾಡಿದಾಗ ನಿಮ್ಮ ನೆಗೆಟಿವ್ ಎಲ್ಲ ಎಳ್ಕೊಬಿಡುತ್ತೆ, ನಿಮ್ಗೆ ಏನು ಬೇಕು ಅದು ಪಾಸಿಟಿವ್ ಕೊಟ್ಬಿಡುತ್ತೆ. ಆ ಮರಕ್ಕೆ ಅಷ್ಟು ಪವರ್ ಇರುತ್ತೆ. ಭೂಮಿಲಿ ಇಡೀ ಸ್ವರ್ಗನೇ ಸಿಗುತ್ತೆ, ಇಂಥದ್ದು ಸಿಗಲ್ಲ ಅನ್ನಂಗಿಲ್ಲ ಜಗತ್ತಿನಲ್ಲಿ. ಭೂಮಿ ಒಳಗಡೆ ಬಣ್ಣೆಲ್ಲ ಕಲ್ಲದ ಎಂತ ಗ್ರೀನ್ ಕಲರ್ ಸೀರೆ ಉಟ್ಟಿದ್ರೆ ನೀವು, ರೆಡ್ ಕಲರ್ ಉಟ್ಟಿರ, ಭೂಮಿ ಆಗಿದ್ರೆ ರೆಡ್ ಕಲರ್ ಒಂದು ಸ್ಟೋನ್ ಸಿಗುತ್ತೆ, ಗ್ರೀನ್ ಕಲರ್ ಒಂದು ಸ್ಟೋನ್ ಸಿಗುತ್ತೆ, ಯೆಲ್ಲೋ ಕಲರ್ ಸಿಗುತ್ತೆ. ಈ ಭೂಮಿ ಕಪ್ಪು, ಒಳಗಡೆ ತೆಗೆದ್ರೆ ಡೈಮಂಡ್ ವೈಟಾಗಿ ಕಾಣುತ್ತೆ. ಈ ಎಲ್ಲ ವಿಸ್ಮಯ ಅನ್ಸಲ್ಲ ನಿಮಗೆ, ಎಷ್ಟು ಅಡಗಿರ್ಬೋದು 100%. ಭಾಳ ಮಿರಾಕಲ್. ಎಷ್ಟೋ ದಿವಸ ಮೀನು ನೀರಿಲ್ಲದೆ ಭೂಮಿ ಒಳಗಡೆನೇ ಇರುತ್ತೆ 100%. ಭಾಳ ವಿಶೇಷ ಅರ್ಥ ಮಾಡ್ಕೊಳ್ಳಿ, ನೀವು ಟಚ್ ಮಾಡಬೇಕು, ತುಂಬ ರಾಜಯೋಗದ ಒಂದು ಫಲವನ್ನು ಕೊಡುತ್ತೆ. ನಾನು ತುಂಬ ಟಚ್ ಮಾಡಿ ನಾನು ಹಾಕ್ಸೋಣ ಅಂತ ಇದೆ ವೀಡಿಯೋನ, ನೀವು ಬೇಗ ಹಾಕ್ಸೋಣ ಅಂತ ಇದೆ. ಯಾಕಂದರೆ ಈ ಮರನ ಭಾಳ ವೈರಲ್ ಮಾಡಬೇಕು. ನಾನು ಟಚ್ ಮಾಡಿಸ್ಕೊಡ್ತೀನಿ. ತುಂಬ ಜನಕ್ಕೆ ಈ ಮರದಲ್ಲಿ ವೈಬ್ರೇಷನ್ ಇರೋದ್ರಿಂದ ನೀವು ಎಲ್ಲರೂ ಕೂಡ ನಿಮಗೆ ಅಪಾರವಾದ ಒಂದು ಕೀರ್ತಿಯನ್ನು ಕೊಡುತ್ತೆ ಮರದಲ್ಲಿ ವೈಬ್ರೇಷನ್ ಇರೋದ್ರಿಂದ. ನೋಡಿ, ನಾನು ನಿಮಗೇನೋ ಹೇಳ್ತಾ ಇದ್ದೀನಿ ಅನ್ನೋದಲ್ಲ, ನಾನು ಕೂಡ ಈ ಮರವನ್ನು ಮುಟ್ಟಿದ್ದೀನಿ, ಟಚ್ ಮಾಡಿದ್ದೀನಿ. ನೋಡಿ ಮೇಡಮ್ ಅವರೇ, ನೋಡಿ ಒಂಚೂರು ಹತ್ರ ಕ್ಲೋಸಪ್ಪಲ್ಲಿ ಹಿಡಿದ್ರೆ ಗೊತ್ತಾಗುತ್ತೆ. ನಾನು ಡೈಲಿ ಟಚ್ ಮಾಡ್ತೀನಿ.
ಓಕೆ,
ನೀವು ನೋಡ್ತಾ ಇರಲ್ಲ ಮೇಡಮ್ ಅವರೇ, ಇದು ಹತ್ತಿ ಮರ ಅಂದರೆ ಸಾಕ್ಷಾತ್ ಶುಕ್ರಗ್ರಹ ವಾಸ ಮಾಡ್ತಾರೆ.
ಸ್ವಲ್ಪ ಒಳಗಡೆ ಬನ್ನಿ. ಹಾಂ,
ಹೌದೌದು, ಈ ಮರ ಇದೆ ನೋಡಿ, ಈ ಮರವನ್ನು ನಾನು ಟಚ್ ಮಾಡ್ತೀನಿ ಡೈಲಿ. ನಾನು ಹೋಗಿ ಬೆಳಗ್ಗೆ ನಾನು ಟಚ್ ಮಾಡ್ತೀನಿ 100%. ಈ ಮರವನ್ನು ನಾನು ಟಚ್ ಮಾಡ್ತೀನಿ. ನಾನು ಸಿಕ್ಕಾಬಟ್ಟೆ ನಾನು ಭಾಳ ವಿಶೇಷ 2 ದಿವಸದಿಂದ ಜಾಸ್ತಿ ಟಚ್ ಮಾಡ್ತಾಯಿದ್ದೀನಿ, ಪೂಜೆ ಮಾಡ್ತೀನಿ. ನಾನು 2 ದಿವಸದಿಂದ ತುಂಬ ವೈಬ್ರೇಷನ್. ಈ ಮರವನ್ನು ನೀವು ಟಚ್ ಮಾಡಬೇಕು, ಹಿಡ್ಕೊಳ್ಳಿ ನೀವು ನೋಡಿ, ರಾಜಯೋಗ ಬರುತ್ತೆ. ನೋಡಿದ್ರೆ ಮೇಡಮ್ ಅವರೇ ಎಷ್ಟು ಚೆನ್ನಾಗಿದೆ, ಅದ್ಭುತವಾಗಿದೆ.
ಹೌದು.
ಇದು ಸಾಕ್ಷಾತ್ ಶುಕ್ರಗ್ರಹ. ಒಂಥರ ಈ ಮರನ ಟಚ್ ಮಾಡಿದ್ರೆ ದುಡ್ಡಿನ ಮೇಲೆ ಮಲಗ್ದಂಗೆ ಇರುತ್ತೆ. ಈ ಮರನೇ ದುಡ್ಡು, ಯಾರಿಗೂ ಗೊತ್ತಿಲ್ಲ, ಮರನೇ ದುಡ್ಡು. ಭಾಳ ವಿಶೇಷ ಅರ್ಥ. ಎಲ್ಲ ಮರದಲ್ಲೇ ಈ ಪ್ರಪಂಚ ನಿಂತಿರೋದು. ಮರ ನಿಮಗೆ ಕೂರಕ್ಕೆ ಬೇಕು, ಒತ್ಕೋಗಕ್ಕೆ ಬೇಕು, ಮಕ್ಕಳು ತೊಟ್ಲಾಡ್ಸೋಕೆ ಬೇಕು, ಮತ್ತು ಮುಂಚೆ ಮರದ ಲಾಕಲ್ಲಿ ಇಡೋರು ದುಡ್ಡನ್ನ, ಲಾಕರ್ ಕ್ಯಾಶ್ ಹಿಂಗೆ ಎಳ್ದಾಡೋದು ಮರ, ಅದು ಹತ್ತಿ ಮರವನ್ನು ಯಾರು ನೀವು ಹಿಂಗೆ ಟಚ್ ಮಾಡಿದ್ರು, ನೀವು ಟಚ್ ಮಾಡಿಬಿಟ್ಟು ಎಲ್ಲ ಫೇಸ್ಬುಕ್ ಇನ್ಸ್ಟಾಗ್ರಾಮಲ್ಲೆಲ್ಲ ವೀಡಿಯೋಗಳು ಹಾಕಿ ಅದು ನನಗೆ ಕಳಿಸಿ, ನಾವೆಲ್ಲ ಬೇಕಾದ್ರೆ ಗ್ಯಾರಂಟಿ ಟಿವಿ ನೆಕ್ಸ್ಟ್ ವಾರ ಹಾಕೋಣ 100%. ಯಾರ್ಯಾರು ಟಚ್ ಮಾಡಿದ್ರು ಎಲ್ಲ ನನ್ನ ನಂಬರ್ಗಳಿಗೆ ವಾಟ್ಸಪ್ ಮಾಡಿ 100%. ನಾನು ನೆಕ್ಸ್ಟ್ ವಾರ ನೀವು ಕಳಿಸಿರೋದು ಫೋಟೋ ಸಮೇತ ನೀವು ಗ್ಯಾರಂಟಿ ಟಿವಿಲಿ ಹಾಕ್ಸ್ತೀನಿ. ನನ್ನ ನಂಬರ್, ನಮ್ಮ ಸಂಸ್ಥೆ ನಂಬರ್ಗೆ ಎಲ್ಲ ವಾಟ್ಸಪ್ ಮಾಡಿ. ಯಾರ್ಯಾರು ಮುಟ್ಟಿದ್ರು ಹತ್ತಿ ಮರ ಹಳ್ಳಿ ಮರನ ವಿಪರೀತ ರಾಜಯೋಗ ಬರುತ್ತೆ. ಮಿಥುನ ರಾಶಿಯವ್ರಿಗಂತೂ ಮೇಡಮ್ ಅವರೇ ಅಷ್ಟ ಐಶ್ವರ್ಯ ಕಾದೈತೆ. ನೀವು ಅದರಲ್ಲೂ ಕೂಡ ಚಿನ್ನದ ಅಂಗಡಿ ಇಡ್ತವ್ರಿಗೆ, ದೇವಸ್ಥಾನದಲ್ಲಿ ಪುರೋಹಿತರುಗಳಿಗಂತೂ ಭಯಂಕರವಾದ ದುಡ್ಡನ್ನು ನೋಡ್ತಾರೆ.
ಹ್ಞೂ ಹ್ಞೂ ಓಕೆ.
ಪುರೋಹಿತರುಗಳು ದುಡ್ಡುಗಳನ್ನ ಅವ್ರಿಗೆ ನಂಬರ್ 1 ದುಡ್ಡು ಬರೋದು 100%. ವಾಕ್ ಸ್ಥಾನದಲ್ಲಿ ಗುರು ಇದ್ದರೆ ಸಕಲ ಸಂಪತ್ತು ಐಶ್ವರ್ಯನೂ ಬಂದ್ಬಿಡುತ್ತೆ ಮೇಡಮ್ ಅವರೇ.